ಕಲ್ಯಾಣ ಕರ್ನಾಟಕದ ಕನ್ನಡಪರ ಸಂಘಟನೆಗಳ ಒಕ್ಕೂಟದಿಂದ ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಮಂಜುನಾಥ್ ನಾಲ್ವರ್ಕರ್ ಅವರು, ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಂದ್ರ ರೈಲ್ವೆ ಸಚಿವರಾಗಿದ್ದಾಗ ಕಲಬುರಗಿ ಜಿಲ್ಲೆಯಲ್ಲಿ ರೈಲ್ವೆ ಡಿವಿಷನ್ ಆರಂಭಿಸಲು ಅನುಮತಿ ನೀಡಲಾಗಿತ್ತು. ಆದರೆ ಘೋಷಣೆ ಆದ ನಂತರ ಬಂದ ಬಿಜೆಪಿ ಸರ್ಕಾರ 10 ವರ್ಷ ಅಧಿಕಾರದಲ್ಲಿದ್ದರೂ ಇದುವರೆಗೂ ಈ ಯೋಜನೆ ಅನುಷ್ಠಾನಕ್ಕೆ ತರಲು ವಿಫಲವಾಗಿದೆ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಸಚಿನ್ ಪರತಾಬಾದ್, ಜಗನ್ನಾಥ ಸೂರ್ಯವಂಶಿ, ರವಿ ದೇಗಾಂವ್, ಮಾನಸಿಂಗ್ ಚೌಹಾಣ್, ಆನಂದ್ ದೊಡ್ಮನಿ ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. Mallikarjuna Sangolagi, NKS TV4 news, Kalaburagi.
Kalyana Karnataka Kannada ಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇಂದು ಒಕ್ಕೂಟದ ಗೌರವಾಧ್ಯಕ್ಷರಂತ ಜಗನ್ನಾಥ್ ಸೂರ್ಯವಂಶಿಯವರು, ಜಿಲ್ಲಾಧ್ಯಕ್ಷರಂತ ಸಚಿನ್ ಪ್ರತಾಪಾದ್ ಅವರು, ಅದೇ ರೀತಿ ಮಾನ್ಸಿಂಗ್ ಚವ್ಹಾಣ್ ಅವರು, ಸಂದೀಪ್ ಭರಣಿಯವರು ಮತ್ತು ರವಿ ದೇಗಾಂವ್ ಅವರು, ಆನಂದ್ ತೆಗ್ನೂರ್ ಅವರು ಮತ್ತು ನಾವು ಎಲ್ಲರೂ ಸೇರಿ ಇವತ್ತು ಪತ್ರಿಕಾಗೋಷ್ಠಿ ಮಾಡ್ತಿರೋಂಥ ಉದ್ದೇಶ ಏನಂದ್ರೆ, ಕಳೆದ ಕಾಂಗ್ರೆಸ್ ಸರ್ಕಾರ, ಕೇಂದ್ರ ಕಾಂಗ್ರೆಸ್ ಸರ್ಕಾರದಲ್ಲಿ ಕಲಬುರಗಿಯ ಲೋಕಸಭೆಯಿಂದ ಸ್ಪರ್ಧಿಸಿ ಸಂಸದರಾಗಿ ಮತ್ತು ರೈಲ್ವೆ ಸಚಿವರಾಗಿ ಕೆಲಸ ಮಾಡ್ತಿರುವಂತ ಕಲಬುರಗಿಯ ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ರೈಲ್ವೆ ಸಚಿವರಾದಂಥ ಸಂದರ್ಭದಲ್ಲಿ ಕಲಬುರಗಿಯ ರೈಲ್ವೆ ವಿಭಾಗೀಯ ಕಚೇರಿಯನ್ನ ಆಗ್ಬೇಕಂತೇಳಿ ಅದು ಘೋಷಣೆ ಮಾಡಕ್ಕೆ ಕಲಬುರಗಿಯ ರೈಲ್ವೆ ಆವರಣದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನ ಜರುಗಿತ್ತು. ಆ ಕಾರ್ಯಕ್ರಮ ಎಲ್ಲ ಮಾಧ್ಯಮ ಮಿತ್ರರು, ನಾವು ಈ ಭಾಗದ ವಿಧಾನ ಪರಿಷತ್ ಸದಸ್ಯರುಗಳು ಮತ್ತು ಆ ಕೇಂದ್ರದ ಮತ್ತು ರೈಲ್ವೆಯ ಅಧಿಕಾರಿಗಳು ಎಲ್ಲರೂ ಬಂದಂತ ಸಂದರ್ಭದಲ್ಲಿ ಎಲ್ಲರ ಸಮ್ಮುಖದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆಜಿಯವರು ಅವತ್ತು ಅದನ್ನ ಘೋಷಣೆಯನ್ನ ಮಾಡಿದ್ದಾರೆ. ಅಲ್ಲದೆ ಅಧಿಕಾರಿಗಳಿಗೆ ಕೂಡ ಕೇಳಿದ್ದಾರೆ, ಎಷ್ಟು ದಿನಗಳಲ್ಲಿ ಆಗ್ತದಪ್ಪ ಅಂತ ಕೇಳಿದಾಗ ಕೂಡ ಅವರು ಕೂಡ ಭರವಸೆ ಕೊಟ್ಟಿದ್ದಾರೆ. ಆದ್ರೆ ಇಷ್ಟು ದಿನಗಳಾದ್ರೂ ಕೂಡ ಸುಮಾರು 10 ವರ್ಷಗಳ ಕಳೆದ್ರು ಕೂಡ ಕಲಬುರಗಿ ರೈಲ್ವೆ ವಿಭಾಗೀಯ ಕಚೇರಿ ನೆನಗುದಿಗೆ ಬಿದ್ದಿದೆ. ಈಗಾಗಲೇ ರಾಜ್ಯ ಸರ್ಕಾರ ಈಗಾಗಲೇ ಭೂಮಿ ಕೊಟ್ಟಿದೆ. RTO ನಮ್ಮ ರಾಜಾಪುರ್ DDP office ಎದುರುಗಡೆ ಒಂದು ಈಗಾಗಲೇ ಭೂಮಿಯು ಕೂಡ ಅದಕ್ಕೆ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಆದ್ರೂ ಕೂಡ ಇವತ್ತು ನಿನ್ನೆ 24/7/2024ರಂದು ಇವತ್ತು ಸಂಸತ್ತಿನಲ್ಲಿ ಇವತ್ತು ನೂತನವಾಗಿ ಸಂಸದರಾಗಿ ಆಯ್ಕೆಗೊಂಡಿರುವಂತ ಸನ್ಮಾನ್ಯ ಶ್ರೀ ರಾಧಾಕೃಷ್ಣ ದೊಡ್ಡಮನಿ ಅವರು ಇವತ್ತು ಸದನದಲ್ಲಿ ಇವತ್ತು ಪ್ರಶ್ನೆಯನ್ನು ಮಾಡ್ತಾರೆ. ರೈಲ್ವೆ ಸಚಿವರಾದಂತ ಇವತ್ತು ಅಶ್ವಿನ್ ವೈಷ್ಣವರನ್ನ ಪ್ರಶ್ನೆ ಕೇಳಿದಂತ ಸಂದರ್ಭದಲ್ಲಿ ವಿನಾಕಾರಣ ನಾವು ಕೇಳುವಂತ ಪ್ರಶ್ನೆ ಕಲಬುರಗಿ ರೈಲ್ವೆ ವಿಭಾಗೀಯ ಕಚೇರಿ ಬಗ್ಗೆ ಪ್ರಶ್ನೆ ಕೇಳಿದ್ದೇವೆ. ಆದ್ರೆ ರೈಲ್ವೆ ಸಚಿವರು ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಬೆಂಗಳೂರು, ಮೈಸೂರು ರೈಲ್ವೆಗಳ ಯೋಜನೆಗಳ ಬಗ್ಗೆ, ಪ್ರಸ್ತಾವನೆ ಬಗ್ಗೆ ಅದನ್ನ ಮಾತಾಡ್ತಾರೆ. ನಾವು ಕೇಳಿದೆ ಸ್ವಾಮಿ, ನಿಮಗೆ ಕೇಳ್ತಾರೆ ಪ್ರಶ್ನೆ, ಕಲಬುರಗಿ ರೈಲ್ವೆ ವಿಭಾಗೀಯ ಕಚೇರಿ ಏನಾಯ್ತು? ಅವ್ರು ಹೇಳ್ತಾರೆ, ಈಗಾಗಲೇ ನಾವು ಕಳೆದ ಬಾರಿ ಡಾಕ್ಟರ್ ಉಮೇಶ್ ಜಾಧವ್ ಲೋಕಸಭೆಯ ಸದಸ್ಯರಂತ ಸಂದರ್ಭದಲ್ಲಿ 3 ಜನ ಅಧಿಕಾರಿಗಳನ್ನ ನೇಮಿಸಿ ಇಲ್ಲಿಗೆ ಕಳಿಸಿದ್ದಾರಂತೆ, ವರದಿಯನ್ನ ಕೊಟ್ಟಿದ್ದಾರೆ, ಇಲ್ಲಿ ಅವಶ್ಯಕತೆ ಇಲ್ಲ ಅಂತೇಳಿ ವರದಿ ಸಲ್ಲಿಸಿದ್ದಾರೆ. ಆ ಅಧಿಕಾರಿಗಳು ಯಾರು ಬಂದ್ರು?
ಯಾರನ್ನ ಭೇಟಿ ಆದ್ರು, ಏನ್ ಪರಿಶೀಲನೆ ಮಾಡಿದ್ರು, ಈ ಭಾಗದಲ್ಲಿ ಏನ್ ಸಂಸದರಿಗೆ ಭೇಟಿ ಆದ್ರ, ಶಾಸಕರನ್ನ ಭೇಟಿ ಆದ್ರ, ಜಿಲ್ಲಾಧಿಕಾರಿಗಳ ಭೇಟಿ ಆದ್ರ, ಯಾರನ್ನೂ ಭೇಟಿಯಾಗಿಲ್ಲ. ಅವ್ರು ಬಂದ್ರು, ಯಾರನ್ನ ಭೇಟಿ ಆದ್ರು, ಯಾವ ವರದಿ ಕೊಟ್ರು ಅನ್ನೋ ಏನು ಗೊತ್ತಿಲ್ಲ. ಆದ್ರೆ ಒಟ್ಟಾರೆ ಏನಾಗಿದೆ, ಕೇಂದ್ರ ಸರ್ಕಾರ ಇವತ್ತು ರೈಲ್ವೆ ಸಚಿವರು ಈ ಭಾಗಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ ಅನ್ನುವಂತ ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ಹಾಗಾಗಿ ನಾವು ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ತಂದಂತ ಯೋಜನೆಗಳು ಮತ್ತೆ ಪುನಃ ಇಲ್ಲಿ ಬರ್ಬೇಕಂತೇಳಿ ಇವತ್ತು ರಾಧಾಕೃಷ್ಣ ದೊಡ್ಡಮನಿ ಅವರನ್ನ ಗೆಲ್ಸಿ ಕಳ್ಸಿದ್ದೇವೆ ಕಲಬುರಗಿ ಜಿಲ್ಲೆಯ ಜನತೆ. ಹಾಗಾಗಿ ಅವರು ಧ್ವನಿ ಕೂಡ ಎತ್ತಿದೆ, ಅವರಿಗೆ ನಾವು ಅಭಿನಂದನೆ ಸಲ್ಲಿಸ್ತೇವೆ. ಹಾಗಾಗಿ ಇವತ್ತು ನುಡಿದಂತೆ ನಡಿಬೇಕು ದೇಶದ ಪ್ರಧಾನಮಂತ್ರಿಗಳಾಗಿರುವಂತ ನರೇಂದ್ರ ಮೋದಿ ಅಂತ ಹೇಳಿದ್ದಾರೆ. ನಾವು ಏನ್ ಹೇಳ್ತೇವೆ ಅದೇ ರೀತಿಯೇ ನಡಿತೇವೆ ಅಂತೇಳಿ ಮೋದಿ ಅವರು ಹೇಳಿದ್ದಾರೆ. ಹಾಗಾಗಿ ಅದನ್ನ ನಡಿಬೇಕು, ನಡೆದು ಅದಕ್ಕೆ ಇವತ್ತು ಕಲಬುರಗಿಯ ನೆನಗುದಿಗೆ ಬಿದ್ದಿರುವಂತ ಕಲಬುರಗಿ ರೈಲ್ವೆ ವಿಭಾಗೀಯ ಕಚೇರಿಯನ್ನ ಯಥಾವತ್ತವಾಗಿ ಘೋಷಣೆ ಆಗ್ಬೇಕು, ಅದಕ್ಕೆ ಸಂಬಂಧಪಟ್ಟಂತ ಮೂಲ ಸೌಕರ್ಯಗಳು ಸಿಗ್ಬೇಕು, ಈ ಭಾಗದಲ್ಲಿರುವಂತ ನಿರುದ್ಯೋಗ ಸಮಸ್ಯೆಯನ್ನ ಹೋಗಲಾಡಿಸ್ಬೇಕು ಅಂತೇಳಿ ಇವತ್ತು ನಾವು ನಾಳೆ ಕಲಬುರಗಿಯ ಜಿಲ್ಲಾ ಉಸ್ತುವಾರಿ ಸಚಿವರಾದಂತ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಸುಪುತ್ರರಾಗಿರುವಂತ ಇವತ್ತು ಪ್ರಿಯಾಂಕ್ ಖರ್ಗೆಜಿಯವರು ನಾಳೆ ಇವತ್ತು ಜಿಲ್ಲಾಧಿಕಾರಿಯ ಆವರಣದಲ್ಲಿ ಇವತ್ತು ಜನಸ್ಪಂದನ ಕಾರ್ಯಕ್ರಮದ ಒಂದು ಪೂರ್ವಭಾವಿ ಸಭೆಯನ್ನು ಮಾಡ್ತಾ ಇದ್ದಾರೆ. ಆ ಸಭೆಗೆ ನಾವೆಲ್ಲರೂ ಒಕ್ಕೂಟದ ಎಲ್ಲ ಸದಸ್ಯರು ಅವರನ್ನ ಭೇಟಿ ಮಾಡಿ ರೈಲ್ವೆ ಕಚೇರಿ ನೆನೆಗುದಿಗೆ ಬಿದ್ದಿದೆ, ಈ ರೈಲ್ವೆ ಕಚೇರಿ ಬಗ್ಗೆ ಕೇಂದ್ರ ಸರ್ಕಾರ ಇವತ್ತು ಸುಳ್ಳು ಹೇಳ್ತಾ ಇದೆ, ಅನ್ಯಾಯ ಮಾಡ್ತಾ ಇದೆ, ಅದನ್ನ ಸರಿಪಡಿಸ್ಬೇಕಂತೇಳಿ ನಾಳೆ ಅವ್ರನ್ನ ಭೇಟಿ ಮಾಡಿ ಮನವಿಯನ್ನ ಸಲ್ಲಿಸಿ ರಾಜ್ಯದ ಮುಖ್ಯಮಂತ್ರಿ ಕೂಡ 2-3 ದಿನಗಳಲ್ಲಿ ಕಲಬುರಗಿಗೆ ಬರ್ತಾರ ಅನ್ನೋಂಥ ಸುದ್ದಿ ಇದೆ. ಅದು ನಿಜವಾದ್ರೆ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಿ ಇದು ನಮ್ಗೆ ಕಲ್ಯಾಣ ಕರ್ನಾಟಕಕ್ಕೆ ಅನ್ಯಾಯವಾಗ್ತಾ ಇದೆ, ಈ ಅನ್ಯಾಯವನ್ನ ಸರಿಪಡಿಸ್ಬೇಕು, ರೈಲ್ವೆ ವಿಭಾಗೀಯ ಕಚೇರಿ ಯಥಾವತ್ತವಾಗಿ ಘೋಷಣೆ ಆಗ್ಬೇಕಂತೇಳಿ ಮಾಧ್ಯಮ ಮೂಲಕವಾಗಿ ನಾವು ಮನವಿಯನ್ನ ಮಾಡ್ತಾ ಇದ್ದೇವೆ. ಕಲ್ಯಾಣ ಕರ್ನಾಟಕ ಭಾಗ ಅಂದ ತಕ್ಷಣ ಇವತ್ತು ಬೆಂಗಳೂರು ಮೈಸೂರು ಭಾಗದವರಿಗೂ ಕೂಡ ನಮ್ಮ ಭಾಗಕ್ಕೆ ನೋಡಿದ್ರೆ ಅವರಿಗೆ ಹೊಟ್ಟೆ ಕಿಚ್ಚಿದೆ. ಅದೇ ರೀತಿ ಕೇಂದ್ರದಲ್ಲಿರುವಂತ ದೇಶದ ಪ್ರಧಾನ ಮಂತ್ರಿಗಳಿಗೂ ಕೂಡ ಈ ಭಾಗದ ಬಗ್ಗೆ ಕಾಳಜಿ ಇಲ್ಲ. ಇದು ಎದ್ದು ಕಾಣ್ತಾ ಇದೆ. ಕಲಬುರಗಿ ವಿಭಾಗೀಯ ಕಚೇರಿ ಕಲಬುರಗಿ ಅತಿ ದೊಡ್ಡ, ಇವತ್ತು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಅತಿ ದೊಡ್ಡ ಜಿಲ್ಲೆ ಇದೆ. ಆದ್ರೆ ಇವತ್ತು ಈ ದೇಶದ ಪ್ರಧಾನ ಮಂತ್ರಿಗಳಂತ ನರೇಂದ್ರ ಮೋದಿಜಿ ಅವರು ಈ ಭಾಗದ ಬಗ್ಗೆ ಅಷ್ಟೆಲ್ಲ ಮಾತಾಡ್ತಾರಲ್ಲ. ಇವತ್ತು ಸೆಪ್ಟೆಂಬರ್ 17 ಕಲ್ಯಾಣ ಕರ್ನಾಟಕ ವಿಮೋಚನೆ ಉತ್ಸವ ಇದೆ. ಈ ಭಾಗದ ವಿಮೋಚನಾ ಕಾರ್ಯಕ್ರಮ ಬರ್ಬೇಕು, ಇಲ್ಲಿ ಧ್ವಜಾರೋಹಣ ಹಾರಿಸ್ಬೇಕು. LK Advani ಅವ್ರು ಆದ್ಮೇಲೆ ಇಲ್ಲಿವರೆಗೂ ಯಾರು ಹೋಮ್ ಮಿನಿಸ್ಟರ್ ಬಂದಿಲ್ಲ. ಇವತ್ತು ನಮ್ದೇ ಆದಂತ ವಿಮೋಚನ, ನಮ್ಗೆ ಪ್ರತ್ಯೇಕದಂತ ವಿಮೋಚನ ಸಿಕ್ಕಿದೆ. ಈ ದೇಶಕ್ಕೆ ಒಂದು ಸ್ವಾತಂತ್ರ್ಯ ಒಂದ್ ದಿವಸ ಆದ್ರೆ ನಮ್ಗೆಲ್ರಿಗೂ ಕೂಡ ಸ್ವಾತಂತ್ರ್ಯ ಸಿಕ್ಕಿದಂತ ಒಂದ್ ದಿನ ಇದೆ. ಈ ದಿನಕ್ಕೆ ಸ್ವಇಚ್ಛೆಯಿಂದ ಬರ್ಬೇಕು, ಬಂದು ಇಲ್ಲಿ ಧ್ವಜಾರೋಹಣಕ್ಕೆ ಬಂದು.